ರೈತ ಬಾಂಧವರೇ, SFPO farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ನಾವು ಒಬ್ಬ ವಿಶೇಷವಾದಂಥ ವ್ಯಕ್ತಿಯನ್ನು ಭೇಟಿ ಮಾಡೋದಕ್ಕೆ ಬಂದಿದ್ದೇವೆ. ಸೊ ಅವರು ಯಾರು, ಅವರ ಒಂದು ಕಾಯಕ ಏನು ಅನ್ನೋದು ತಿಳಿಸೋದಕ್ಕಿಂತ ಮುಂಚೆ ನೀವೆಲ್ಲ ಯಾರು ನಮ್ಮ ಹೊಸ ಚಾನಲನ್ನು ನೋಡ್ತಾ ಇದ್ದೀರಿ ಅವರೆಲ್ಲರೂ ಸಹ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಅಂತ ಹೇಳ್ತಾ, ಬನ್ನಿ ಇವತ್ತು ಹೋಗೋಣ ಒಂದು ನಾಟಿ ಕೋಳಿ ಫಾರಮ್ಗೆ. ಅಲ್ಲಿ ಯಾರಿರ್ತಾರೆ ಅವರ ಬಗ್ಗೆ ಕಂಪ್ಲೀಟಾಗಿ ನಾವಿವತ್ತು ತಿಳ್ಕೊಳ್ಳೋಣ ಬನ್ನಿ. ಫಾರಮನ್ನು ನಾವು ಇವತ್ತು ನೋಡಬೇಕು ಅಂತ ಭಾಳ ಖುಷಿಯಿಂದ ಬಂದಿದ್ರಿ. ತಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡಿಕೊಡ್ತೀರಾ ಸರ್ ದಯವಿಟ್ಟು?
ಖಂಡಿತ ಸರ್. ಸರ್, ನನ್ನ ಹೆಸರು Ramanjineya ಅಂತ. ನಾನು ಒಬ್ಬ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೆ. ಈ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ನಾನು ಜೂನಲ್ಲಿ ರಿಟೈರ್ಡ್ ಆಯಿತು. ರಿಟೈರ್ಡ್ ನಂತರ ನಾನು ಮತ್ತೆ ನನ್ನ ರೈತ ಕುಟುಂಬದಿಂದ ಇಲ್ಲಿಂದ ಹೋಗಿದ್ದು. ಹಾಗಾಗಿ ಆ ಶಿಕ್ಷಕ ಹುದ್ದೆಯಲ್ಲಿದ್ದೆ. ಆ ವೃತ್ತಿಗೆ ತಕ್ಕಾಗಿ ಅಲ್ಲಿ ನಡ್ಕೊಂಡೆ. ಆ ನಂತರ ದಿನಗಳಲ್ಲಿ ನನಗೆ ಯಾಕೋ ರೈತ ನಮ್ಮ ಭೂಮಿ ನನಗೆ ಕರೆ ಕೊಡ್ತು, ಇಲ್ಲ ಈ ಕಡೆ ಬನ್ನಿ ಅಂತ. ಈಗ ಒಂದು ಇಲ್ಲಿ ಶುದ್ಧವಾಗಿರುವಂಥ ಗಾಳಿ ಇದೆ, ಮತ್ತು ಯಾವುದೇ ಪೊಲ್ಯೂಷನ್ ಇಲ್ಲ, ಸೌಂಡ್ ಪೊಲ್ಯೂಷನ್ ಇಲ್ಲ, ಮತ್ತು ಬೇರೆ ಏನೂ ಇಲ್ಲ. ಇಲ್ಲಿ ಪ್ರಾಣಿಗಳ ಜೊತೆ ನಾನು ಖುಷಿಯಾಗಿರ್ತೀನಿ. ಬಟ್ ಇಲ್ಲಿ ಏನಾದ್ರು ಬದಲಾವಣೆ ಮಾಡಬೇಕು ಅಂತ ಅನಿಸ್ತು ನನಗೂ. ಇಲ್ಲಿ ನಾನು ವೃತ್ತಿಯಲ್ಲಿದ್ದಾಗ ಇದನ್ನೆಲ್ಲ ಬಾಡಿಗೆ ಕೊಟ್ಟಿದ್ವಿ. ಬಂದಾದಮೇಲೆ ಇದನ್ನೆಲ್ಲ ಖಾಲಿ ಮಾಡಿಸ್ಬಿಟ್ಟು ಈಗ ಸ್ವತಃ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇದನ್ನು ಮಾಡ್ತಾಯಿದ್ದೀನಿ ಸರ್. ಹಾಗಾಗಿ ವೃತ್ತಿಯ ನಂತರ ನನಗೆ ಯಾಕೋ ಇದು ಸರಿ ಅನಿಸ್ತು. ಹಾಗಾಗಿ ನಾನು ಈ ವೃತ್ತಿಯಲ್ಲಿ ಮತ್ತೆ ಪ್ರವೃತ್ತಿ ಮಾಡ್ಕೊಂಡು ಈಗ ನಾನು ಮತ್ತೆ ಇದನ್ನು ವೃತ್ತಿ ಮಾಡ್ಕೊಂಡಿದ್ದೀನಿ.
ಖಂಡಿತ ಸರ್, ನಿಮ್ಮ ಒಂದು ಈ ಮಾರ್ಗ ಸಾಕಷ್ಟು ಜನರಿಗೆ ಮಾರ್ಗದರ್ಶನ ಆಗುತ್ತೆ ಅಂತೇಳಿ ನಾವು ಬಯಸ್ತಾ ಇದ್ದೀವಿ. ನಾಟಿ ಕೋಳಿ ತುಂಬ ಚೆನ್ನಾಗಿ ಫಾರಮಲ್ಲಿ ಬೆಳೆಸ್ತಾ ಇದ್ದೀರಿ. 2 ಸೆಡ್ಗಳಿದ್ದಾವೆ. ಎಷ್ಟು ಕೋಳಿ ಮರಿ ಇದೆ ಸರ್ ನಿಮ್ಮ ಹತ್ರ?
ಸರ್, ಇದು 1200 ಮರಿ ಇದೆ ಕೋಳಿ.
ಯಾವ ಬ್ರೀಡು ಸರ್ ಕೋಳಿ ಇದು?
ಸರ್, ಇದು ನಾಟಿ ಕೋಳಿ ಅಂತ ತರಿಸಿದ್ದೀನಿ. ಕಾವೇರಿ ಇದೆ, ಮತ್ತು ಒಂದು 2% ಗಿರಿರಾಜ ಮಿಕ್ಸ್ ಆಗಿದೆ. ಇನ್ನು ಉಳಿದಿದ್ದು ಒಂದು 20% ಮಿಕ್ಸ್ ಇದೆ ಸರ್. ಇನ್ನು ಉಳಿದಿದ್ದು ನಾಟಿ ಕೋಳಿ ಇದೆ.
ಗಿರಿರಾಜ, ಕಾವೇರಿ.
ಗಿರಿರಾಜ, ಕಾವೇರಿ, ನಾಟಿ, ಸೊ ಇವೆಲ್ಲ ಇದೆ
ಸರ್, ಈಗ ನೀವು ಇದಕ್ಕೆ ಆಹಾರ ಪದ್ಧತಿ ಏನೇನು ಕೊಡ್ತೀರಿ ಸರ್?
ಸರ್. ಇದನ್ನು ಬಿಸಿಲಲ್ಲಿ ಬಿಟ್ಬಿಟ್ಟು ನಾವು ಬೈಲಲ್ಲಿ ಮೇಯಿಸ್ತೀವಿ. ಬೆಳಗ್ಗೆ ಹೊತ್ತು ಹೊರಗಡೆ ಬಿಡ್ತೀವಿ. ಹೊರಗಡೆ ಇವರು ಹುಳ ಉಪ್ಪಟೆಯಿಂದ ಹಿಡಿದು ಹುಲ್ಲಿಂದ ಹಿಡಿದು ಎಲ್ಲವನ್ನು ತಿನ್ಕೊಂಬರ್ತದೆ. ಸೊ ಆಮೇಲೆ ಬಿಸಿಲಲ್ಲೇ ಇರ್ತದೆ ಇದು. ಮತ್ತು ಸಂಜೆ ಒನ್ ಟೈಮ್ ಮಾತ್ರ ನಾವು ಫೀಡನ್ನು ಕೊಡ್ತಿದ್ದೀವಿ. ರೆಡಿ ಫೀಡನ್ನು ಒನ್ ಟೈಮ್ ಕೊಡ್ತೀವಿ.
ಓಕೆ, ಈಗ ಮೊಟ್ಟೆ ಪ್ರೊಡಕ್ಷನ್ ಬರ್ತಾ ಇದೆಯಾ ಸರ್?
ಹೌದು ಸರ್, ಮೊಟ್ಟೆ ಬರ್ತಾ ಇದೆ.
ಎಷ್ಟು ಪ್ರೊಡಕ್ಷನ್ ಆಗ್ತಾ ಇದೆ ಒಂದು ದಿನಕ್ಕೆ?
ದಿನಕ್ಕೆ ಒಂದು 550 ಹಿಂದು ಮುಂದೆ ಒಂದು 10 ಹೆಚ್ಚು ಕಡಿಮೆ ಆಗುತ್ತೆ.
ಅದೇನು ಮಾಡುತ್ತೆ, ಮೊಟ್ಟೆ ಒಟ್ಟು 1100ರಲ್ಲಿ ಒಂದು 150 ಗಂಡು ಕೋಳಿ ಇದೆ. ಇನ್ನು ಉಳಿದಿದ್ದು ನನ್ನ ಪ್ರಕಾರ ಎಲ್ಲರ ಪ್ರಕಾರ 1000 ಮೊಟ್ಟೆ ಬರಬೇಕಾಗಿತ್ತು. ಬಟ್ ನಾಟಿ ಕೋಳಿ ಅಂತಂದರೆ 20 ಮೊಟ್ಟೆ ಆದಮೇಲೆ ಮಧ್ಯದಲ್ಲಿ ಒಂದು ಸರಿ ಗ್ಯಾಪ್ ತಗೊಳುತ್ತೆ, ಅದಾದಮೇಲೆ ಮತ್ತೆ ಮೊಟ್ಟೆ ಇಡೋಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಗ್ಯಾಪ್ ತಗೊಂಡಿರೋದ್ರಿಂದ ನನಗೆ ದಿನಕ್ಕೆ ಒಂದು 500, ಒಂದು 550 ಹಿಂದೆ ಮುಂದೆ 500ರಿಂದ 550 ಬರುತ್ತೆ ಸರ್.
ಸರ್, ಈಗ ನೀವು ಮೊಟ್ಟೆ ಪ್ರೊಡಕ್ಷನ್ ಆದಮೇಲೆ ಮಾರುಕಟ್ಟೆ ಹೇಗಿರುತ್ತೆ ಸರ್?
ಸರ್
ಮೊಟ್ಟೆದಾಗಿರ್ಬೋದು ಅಥವಾ ಕೋಳಿದಾಗಿರ್ಬೋದು.
ಇದೊಂದು ಮಾತ್ರ ನೇರವಾಗಿ ಹೇಳೋದಾದ್ರೆ ಒಂದು ಸ್ವಲ್ಪ ಏನದು ಸಂಕಷ್ಟದ ವಿಚಾರ ಅಂತ ಹೇಳ್ಬೋದು. ಈಗ ನಮ್ಮ ಹತ್ರ ತಗೋತಾರೆ, ನಮ್ಮ ಹತ್ರ 9 ರೂಪಾಯಿ 10 ರೂಪಾಯಿಗೆ ತಗೋತಾರೆ. 10 ರೂಪಾಯಿ ತಗೊಂಡು 15 ರೂಪಾಯಿಗೆ ಅವ್ರು ಸೇಲ್ ಮಾಡ್ತಾರೆ. ಅದಕ್ಕೆ ನಾನೇನು ಅಂದ್ಕೊಂಡೆ, ಸರಿ ಮಧ್ಯವರ್ತಿಗಳು ಯಾಕೆ ತಿನ್ನಬೇಕು ಅಂದ್ಬಿಟ್ಟು ಒಂದು ವ್ಯಾನನ್ನು, ಒಂದು ಮಯಾನಿತ್ತು, ವ್ಯಾನ್ಗೆ ಒಂದು ಬ್ಯಾನರ್ ಹಾಕ್ಬಿಟ್ಟು ರೈತರಿಂದ ನೇರವಾಗಿ ಗ್ರಾಹಕರಿಗೆ ಅಂತ ಕೊಟ್ಬಿಟ್ಟು, ನಾನು ಏನು ಹೋಲ್ಸೇಲಾಗಿ 9 ರೂಪಾಯಿ ಕೊಡ್ತಾ ಇಲ್ಲ, ಅದೇ ರೇಟಿಗೆ ನಾನು ಹೊರಗಡೆ ಕಳಿಸಿದ್ದೀನಿ. ಒಂದಷ್ಟು ಸೇಲ್ ಆಗ್ತಾಯಿದೆ, ಒಂದಷ್ಟು ಜನ ಯಾಕೋ ಇನ್ನೂ ಹಿಂಜರಿಕೆ ಇದೆ. ಸೊ ಹಾಗಾಗಿ ಈಗ ಆಗ್ತಾಯಿದೆ ಸರ್. ಹೊರಗಡೆ ತಗೊಂಡು ಹುಡುಗರು ತಗೊಂಡು ಸೇಲ್ ಮಾಡಿ ಬರ್ತಾವ್ರೆ. ಏನಿದೆಯೋ ಅನುಕೂಲ ಆಗೋದಾರೆ, ಲಾಭ ಆಗೋದಾರೆ ಇಲ್ಲ ನಮಗಾಗಬೇಕು, ಇಲ್ಲಾಂದರೆ ಗ್ರಾಹಕಕ್ಕೆ ಆಗಬೇಕು, ಮಧ್ಯದಲ್ಲಿರೋ ಮಧ್ಯವರ್ತಿಗಳಿಗೆ ಆಗಬಾರ್ದು ಅಂತೇಳಿ ನಾನೇನು ಮಾಡ್ತೀನಿ ಆ ರೀತಿ ಮಾಡ್ತಾಯಿದ್ದೀನಿ. ಮತ್ತು ಕೆಲವರೆಲ್ಲ ಇಲ್ಲಿ ಬಂದೇ ತಗೊಂಡು ಹೋಗ್ತಿದ್ದಾರೆ ಸರ್.
ಖಂಡಿತ ಸರ್, ನಿಮ್ಮ ಒಂದು ಆಲೋಚನೆ ಬಹಳ ಉತ್ತಮವಾದದ್ದು. ಯಾಕೆ ಅಂದರೆ ನಮ್ಮ FPOಗಳ ಮೂಲ ಉದ್ದೇಶ ಮಧ್ಯವರ್ತಿಗಳನ್ನು ನಿರ್ಮೂಲನೆ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರ್ತದೆ. ಆ ನಿಟ್ಟಿನಲ್ಲಿ ನೀವು ರೈತರಿಂದ ನೇರವಾಗಿ ಮಾರಾಟ ಮಾಡ್ತಾ ಇದ್ದೀರಿ. ನಿಮಗೆ ಅತಿ ಹೆಚ್ಚಿನ ಒಂದು ಲಾಭವನ್ನು ಬರಲಿ ಸರ್, 100% ಬರಬೇಕು ಅಂತಲೇ ನಮ್ಮೆಲ್ಲರ ಆಶಯ. ಈಗ ಸರ್, ನೀವು ಕೋಳಿಗಳನ್ನು ರೈತರಿಗೆ ಕೊಡ್ತೀರಾ?
ಸರ್
ಕೋಳಿಗಳು
ಹಾಂ ಕೊಡ್ತೀವಿ ಸರ್. ಅವ್ರು ಸಾಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡೋಗ್ತೀನಿ, ನಮ್ಮ ಹತ್ರ ತಗೊಂಡೋಗ್ತಿದ್ದಾರೆ. ನಮ್ಮ ಹತ್ರ 10, 20.
ಸಾಕೋದಕ್ಕೆ ಮತ್ತು ತಿನ್ನೋದಕ್ಕೆ?
ಹೌದು ಸರ್, ಎರಡನ್ನೂ ಕೊಡ್ತಾಯಿದ್ದೀವಿ.
ಹೌದು.
ನಾವೀಗ ಹೋಲ್ಸೇಲಲ್ಲಿ ಏನು ಕೊಡ್ತಾ ಇಲ್ಲ. ಸೊ ಇಲ್ಲೇ ಬಂದಾಗ ನೇರವಾಗಿ ಕೊಡ್ತೀವಿ. ಇಲ್ಲಿಂದ ತೊಗೊಂಡೋಗಿ ರೈತರು ತೊಗೊಂಡು ಮೊಟ್ಟೆಗೋಸ್ಕರ, ಕೆಲವರು ಮೊಟ್ಟೆಗೋಸ್ಕರ ದೂರದಿಂದ ಬರ್ತಿರ್ತಾರೆ. ಸರ್ ನನಗೊಂದು 10, 20 ಕೋಳಿ ಕೊಡಿ, ನಾನು ಅಲ್ಲಿ ಸಾಕೋತೀನಿ ಅಂದ್ಬಿಟ್ಟು ಆ ಕೋಳಿ ಮತ್ತು ಗಂಡು ಮತ್ತು ಹೆಣ್ಣು ಎರಡನ್ನೂ ತಗೊಂಡೋಗ್ತಾರೆ. ಸೊ ತಗೊಂಡೋಗಿ ಅವರು ಸಾಕೋತಾ ಇದ್ದಾರೆ. ಮತ್ತು ಕೋಳಿಯನ್ನು ಕೊನೆಯಲ್ಲಿ ಬಂದಾಗ ನಾನು ಆಗಲೂ ಕೊಡ್ತಾಯಿದ್ದೀವಿ ನೇರವಾಗಿ.
ಓಕೆ ಸರ್, ಈಗ ಒಂದು ವೇಳೆ ಈಗ ರೈತರಿಗೆ ಕೋಳಿ ಸಾಕಬೇಕು ಅಂದಾಗ ಸಣ್ಣ ಮರಿಗಳ ಅವಶ್ಯಕತೆ ಇರ್ತದೆ.
ಖಂಡಿತ ಸರ್.
ಈಗ ನೀವು ಎಷ್ಟು ತಿಂಗಳ ಮರಿಗಳ ಮೇಲ್ಪಟ್ಟು ಕೊಡ್ತೀರಿ?
ಸರ್ ಈಗ ನಮಗೆ ನಾವು ಇಲ್ಲಿ ಮರಿಯನ್ನು ಅಲ್ಲಿ ಮಾಡ್ತಿದ್ದೀವಿ, ಮರಿಗಳನ್ನು ಕೂಡ ನಾವೇ ಮಾಡ್ತಾಯಿದ್ದೀವಿ, ಸ್ವತಃ ಮರಿ ಮಾಡ್ತಾಯಿದ್ದೀವಿ.
ಹಾಂ,
ಒನ್ ಡೇ ಮರಿ ತಗೊಂಡೋದಾಗ ಅದು ಮರಿಗಳನ್ನು ಒಂದು ಟೆಂಪ್ರೇಚರಲ್ಲಿ ಮೇಂಟೈನ್ ಮಾಡಬೇಕು ಒಂದು 20 ಡೇಸು.
ಹೌದು.
ಸೊ ಹಾಗಾಗಿ ಸಾಮಾನ್ಯವಾಗಿ ರೈತರಿಗೆ ನಾವು ಸಜೆಸ್ಟ್ ಮಾಡೋದಂದರೆ 30 ದಿನ ಮರಿಗಳನ್ನು ತೊಗೊಂಡೋಗಿ ಅಷ್ಟರಲ್ಲಿ ಕೆಲವು ವ್ಯಾಕ್ಸಿನ್ಗಳನ್ನು ಹಾಕ್ಬೇಕು. ನಾವು ವ್ಯಾಕ್ಸಿನ್ಗಳನ್ನು ಹಾಕಿರ್ತೀವಿ, 30 ದಿನ ಮರಿಗಳನ್ನು ತೊಗೊಂಡೋಗಿ ಅಂತ ಹೇಳ್ತೀವಿ. ಅದು ಬಹುಶಃ ಸೂಕ್ತ. ಅಥವಾ ನಾವು ನೋಡ್ಕೋತೀವಿ ಅಂದರೆ ಡೇ 1 ಮರಿ ತೊಗೊಂಡೋಗ್ಬೋದು.
ಅಲ್ಲ ಸರ್, ಈಗ ನಿಮ್ಮ ಹತ್ರ ಒಂದು ತಿಂಗಳ ಮರಿಗಳು ಒಂದು ತಿಂಗಳ ಮೇಲ್ಪಟ್ಟು ಏನಾದರೂ ಇಂಡೆಂಟ್ ಬಂದರೆ ನೀವು ಕೊಡೋದಕ್ಕೆ ತಯಾರಿದ್ದೀರಾ ಸರ್?
ಹಾಂ ಸರ್, ಖಂಡಿತ ಸರ್.
ಓಕೆ ಸರ್, ಒಂದು ಮಾತಿದೆ, ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂತ.
ಸರ್.
ಸೊ ಅದೇ ರೀತಿಯಲ್ಲಿ ನಾಟಿ ಕೋಳಿಗಳು ಸಾಕಷ್ಟು ತಳಿಯ ನಾಟಿ ಕೋಳಿಗಳಿದ್ದಾವೆ. ಕೆಲವು ಫಾರಂ ಕೋಳಿಗಳು ಸಹ ನಾಟಿ ಕೋಳಿಗಳಿಗೆ ಏನು ಹೊಂದಾಣಿಕೆ ತುಂಬ ಅದೇ ರೀತಿಯೇ ಇರ್ತವೆ. ಬಟ್ ಅವು ನಾಟಿ ಕೋಳಿಗಳಾಗಿರಲ್ಲ, ಫಾರಂ ಕೋಳಿಗಳಾಗಿರ್ತವೆ. ಈಗ ರೈತರು ನಾಟಿ ಕೋಳಿಗಳು ಮತ್ತು ಫಾರಂ ಕೋಳಿಗಳು ಹೆಂಗೆ ಕನ್ಸಿಡರ್ ಮಾಡ್ತಾರೆ ಅಂದರೆ ಯಾವ ರೀತಿ ಗುರುತಿಸ್ಬೋದು, ನಿಮ್ಮಲ್ಲಿ ಅದು ಯಾವ ರೀತಿ ಅಂತೇಳಿ ಹೇಳ್ತೀರಾ ಸರ್?
ಸರ್, ನಮ್ಮಲ್ಲಿ ಈಗ ಈ ನಾಟಿ ಕೋಳಿ ಅಂತ ಇಟ್ಕೊಂಡಾಗ ನೋಡಿ, ಈ ರೀತಿ ಆರ್ತದೆ, ರೆಕ್ಕೆ ಬಿಚ್ಚಿ ಆರ್ತದೆ ಕೋಳಿಗಳು.
ಹಾಂ ಹಾಂ ಹಾಂ
ಅದನ್ನ ಹಾಗೆ ನೋಡ್ತೀನಿ. ನಾವು ಯಾವ ಕೋಳಿ ಇಟ್ಕೊಂಡ್ರು ಕೂಡ ನಾಟಿ ಕೋಳಿ, ಇದು ನಾಟಿ ಕೋಳಿ ಲಕ್ಷಣ ಒಂದು.
ಓಕೆ. ಹಾಂ
ಎರಡನೇದು ಈ ಮೂತಿ ಇದೆಯಲ್ಲ ಸರ್, ಇದು ಈ ಮೂತಿ ಕಟ್ಟಾಗಿರಲ್ಲ, ಹಾಗೆ ಇರ್ತದೆ, ಶಾರ್ಪ್ ಆಗಿರ್ತದೆ.
ಹಾಂ ಹಾಂ ಹಾಂ
ಇಲ್ಲಿ ಕಾಣಿಸ್ತದೆ ನೋಡಿ, ಶಾರ್ಪ್ ಆಗಿರ್ತದೆ.
ಶಾರ್ಪ್ ಇರುತ್ತೆ. ಹಾಂ ಹಾಂ.
ಸೊ ಇವೆರಡನ್ನೂ ಕೂಡ ನಾವು ನೋಡ್ಕೊಂಡು ನಾಟಿ ಕೋಳಿಗಳು ಅಂತೇಳಿ ಕನ್ಸಿಡರ್ ಮಾಡ್ಬೋದು.
ಅದೇ ರೀತಿ ಮೊಟ್ಟೆನ ಯಾವ ರೀತಿ ಕನ್ಸಿಡರ್ ಮಾಡೋಕ್ಕಾಗುತ್ತೆ?
ಸರ್, ಮೊಟ್ಟೆ ವಿಚಾರದಲ್ಲಿ ಬಂದಾಗ ನಮ್ಮ ಗ್ರಾಹಕರಿಗೆ ಕೆಲವರು ಏನು ಮಾಡ್ತಾರೆ, ಟೀ ಪುಡಿಯಲ್ಲಿ ಅದ್ಬಿಟ್ಟು ಕಲರ್ ಕಟ್ಬಿಟ್ಟು ತಗೊಂಡೋಗಿ ಗ್ರಾಹಕರಿಗೆ ಮೋಸ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಬಂದಾಗ ನಾಟಿ ಕೋಳಿಗಳು ಬಂದಾಗ ಈಗ ನಾನು ಮೊಟ್ಟೆಗಳನ್ನು ನಿಮಗೆ ತೋರಿಸ್ಕೊಡ್ತೀನಿ.
ಹ್ಞೂ
ಮೊಟ್ಟೆ ಒಂದೇ ಕಲರ್ ಇರಲ್ಲ, ಮತ್ತು ಒಂದೇ ಸೈಜ್ ಇರಲ್ಲ, ಮತ್ತು ನಾಟಿ ಕೋಳಿ ಮೊಟ್ಟೆ ಸೂಜಿಯಾಗಿರ್ತದೆ. ನಾನು ಮೊಟ್ಟೆನ ತೋರಿಸ್ತೀನಿ ಈಗ ನಿಮಗೆ ಅಲ್ಲಿ ಒಳಗಡೆ.
ಓಕೆ ಓಕೆ ಓಕೆ, ಬನ್ನಿ ಸರ್ ನೋಡೋಣ.
ಬನ್ನಿ ಸರ್. ಮೊಟ್ಟೆನ ಈಗ ಎತ್ತಿದರೆ
ಈಗ ಇಲ್ಲಿ ಮೊಟ್ಟೆಗಳು ಸಿಗ್ತವೆ ಸರ್?
ಹಾಂ, ಇಲ್ಲಿದೆ, ಇಲ್ಲಿದೆ ಲಾಸ್ಟಲ್ಲಿ ಮೊಟ್ಟೆಗೆ ಅಂತ.
Okay okay, yes yes yes.
ಬಟ್ ಬೈಲಲ್ಲಿ ಕೂಡ ಮೊಟ್ಟೆ ಇಟ್ಟಿದ್ದಾವೆ
ಹ್ಞೂ ಹ್ಞೂ ಹ್ಞೂ
ನೋಡಿ, ಬೇರೆ ಬೇರೆ ಕಲರ್ ಇದೆ. ಅದನ್ನು ನಾನು ತೋರಿಸ್ತೀನಿ. ಅಲ್ಲ, ಒಂದು ಮೊಟ್ಟೆಗೆ ಅಂತ ಅದನ್ನು ಜಾಗ ಮಾಡಿದ್ದೀವಿ.
ಹಾಂ, ಓಕೆ ಓಕೆ, Right sir. ಓ, ಮೊಟ್ಟೆ ಇಡೋದಕ್ಕೆ ಅಂತಲೇ ಒಂದು ಜಾಗ ಮಾಡಿದ್ರಿ,
ಹೌದು, ಮೊಟ್ಟೆ ಇಡೋಕ್ಕಿಂತ ಅವು ಬಂದು ಇಟ್ಬಿಟ್ಟು ಇಟ್ಬಿಡುತ್ತವೆ.
ರೈಟ್.
ಈಗ ಎರಡು ಸರಿ ಎತ್ತಿದ್ದಾರೆ ಬೆಳಗ್ಗೆಯಿಂದ,
ಹಾಂ ಹಾಂ
ಬೆಳಗ್ಗೆಯಿಂದ ಎರಡು ಸರಿ ಎತ್ತಿದ್ದಾರೆ. ಈಗ ಇಲ್ಲೆಲ್ಲ ಇಲ್ಲಿ ಮೊಟ್ಟೆ ಇದ್ದಾವೆ.
ರೈಟ್.
ಎಲ್ಲ ಇದರಲ್ಲೂ ಮೊಟ್ಟೆಗಳಿದ್ದಾವೆ ಆಲ್ರೆಡಿ.
ಇಲ್ಲಿ ನೋಡಿ, ನಿಮಗೆ ಸೈಜ್ ಬೇರೆ ಬೇರೆ ಸೈಜ್ಗಳು ಎಲ್ಲ ಹಾಗೆ ಕಾಣ್ತವೆ.
ಎಸ್ ಎಸ್, ಹಾಂ ಸರ್, ಎಸ್, ಖಂಡಿತ.
ಮೊಟ್ಟೆ ಈಗ ಉದ್ದ ಕಾಣ್ತಿದೆಯಲ್ಲ, ಈ ರೀತಿ ಮೊಟ್ಟೆ, ನಾಟಿ ಮೊಟ್ಟೆ ಮಾತ್ರ ಹಿಂಗೆ ಉದ್ದ ಬರುವಂಥದ್ದು.
ಹಾಂ, ಉದ್ದ ಇರುತ್ತೆ ಜಾಸ್ತಿ.
ಮತ್ತು ಸೇಮ್ ಸೈಜ್ ಇರಲ್ಲ ಮತ್ತು ಸೇಮ್ ಕಲರ್ ಇರಲ್ಲ.
ಹಾಂ ಹಾಂ, ಓಕೆ ಓಕೆ ಓಕೆ, ಖಂಡಿತ ಸರ್. ಇಷ್ಟು ದೊಡ್ಡ ಮಟ್ಟದ ಒಂದು ಕೋಳಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀರಿ. ನಾಟಿ ಕೋಳಿಗಳು ಪ್ಯೂರ್ ನಾಟಿ ಕೋಳಿಗಳನ್ನು ಮಾಡ್ತಾ ಇದ್ದೀರಿ. ಆಹಾರ ಪದ್ಧತಿನಲ್ಲಿ ಕಂಪ್ಲೀಟಾಗಿ ಆರ್ಗ್ಯಾನಿಕ್ಕು ಮತ್ತು ಇದನ್ನು ಮಾಡ್ತಾ ಇದ್ದೀರಿ. ದೊಡ್ಡ ಮಟ್ಟದಲ್ಲಿ ನೀವು ಮಾಡ್ತಾ ಇರೋದ್ರಿಂದ ಬೇರೆ ರೈತರು ಕೋಳಿ ಸಾಕಾಣಿಕೆ ಮಾಡಬೇಕು ಅಂದರೆ ಅವ್ರಿಗೆ ನೀವು ಯಾವ ರೀತಿ ಸಲಹೆಗಳನ್ನು ಕೊಡ್ತೀರಿ, ಅವರು ಯಾವ ರೀತಿ ಮಾಡಿದರೆ ಲಾಭದಾಯಕ ಅಂತ ಹೇಳ್ತೀರಾ?
ಸರ್, ಪ್ರಾರಂಭ ಮಾಡೋದಾದರೆ ಒಂದು 200 ಕೋಳಿಯಿಂದ 100 ಕೋಳಿಯಿಂದ ಶುರುವಾಗಲಿ, ಒಂದು 500 ಕೋಳಿ ಒಳಗಡೆ ಇಟ್ಕೊಂಡ್ರೆ ಪ್ರತಿದಿನ ಅವ್ರಿಗೇನಿರೋದು ಒಂದು 300 ಮೊಟ್ಟೆ ಸಿಗುತ್ತೆ. ಆಮೇಲೆ ಈಗ ಮೇವಿಗೆ ಸಂಬಂಧಪಟ್ಟಾಗೆ ನ್ಯಾಚುರಲ್ಗೆ ಸಾವಯವ ಬಳಸ್ಕೊಂಡಾಗ ಅಥವಾ ಬಯಲಿಗೆ ಬಿಟ್ಟು ಮೇಯಿಸಿದಾಗ ನಮಗೆ ಮೇವಿನ ಖರ್ಚು ಜಾಸ್ತಿ ಬರಲ್ಲ. ಸೊ ಹಾಗಾಗಿ ಇದು ಲಾಭದಾಯಕವಾಗಿರ್ತದೆ. ತುಂಬ ಹೆಚ್ಚು ಮಾಡಿದಾಗ ಒಂದೇ ಸಾರಿ ಇಳುವರಿ ಜಾಸ್ತಿ ಆದಾಗ ಮಾರ್ಕೆಟಿಂಗ್ ಸಮಸ್ಯೆ ಆದಾಗ ಅವಾಗ ಏನು ಮಾಡ್ತಾರೆ, ಮಧ್ಯವಿರುವಂಥ ಮಧ್ಯವರ್ತಿಗಳು ಅರ್ಧಂಬರ್ಧ ಕೇಳ್ಬಿಟ್ಟು ಇದು ಮಾಡ್ತಾರೆ. ಹಾಗಾಗಿ ಕಡಿಮೆಯಿಂದ ಶುರು ಮಾಡಿ ಒಂದು 500 ಹಿಂದೆ ಮುಂದೆ ಇಟ್ಕೊಂಡ್ರೆ ಅವ್ರಿಗೊಂದು ಆತ್ಮವಿಶ್ವಾಸ ಬರುತ್ತೆ, ಅವ್ರಿಗೆಲ್ಲೂ ಕೂಡ ನಷ್ಟ ಆಗಲ್ಲ, ಲಾಭದಾಯಕವಾಗಿದೆ. ಒಂದು ಫ್ಯಾಮಿಲಿ ತುಂಬ ಉತ್ತಮವಾಗಿ ಇದನ್ನು ಮಾಡ್ಕೊಂಡು ಹೋಗ್ಬೋದು.
ಸರ್, ಈಗ ನಿಮ್ಮ ನಾಟಿ ಕೋಳಿ ಫಾರಮಲ್ಲಿ 1200 ಕೋಳಿ ಇದೆ ಅಂತ ಹೇಳಿದ್ರಿ.
ಹೌದು
ಈ ಕೋಳಿಗಳ ನಿರ್ವಹಣೆ ಒಬ್ಬರಿಂದ ಸಾಧ್ಯನಾ ಅಥವಾ ಎಷ್ಟು ಜನ ನೀವು ಆಳುಗಳು ಇಟ್ಕೊಂಡು ಮಾಡ್ತಾಯಿದ್ರಿ, ಹೇಗೆ ಸರ್?
ಸರ್, ಇಲ್ಲಿ ಇರುವಂತಹ 1200 ಕೋಳಿಯನ್ನು ಅದು ಒಬ್ಬರೇ ಮೇಂಟೈನ್ ಮಾಡ್ತಾರೆ. ಸೊ ಅದರಲ್ಲಿ ನನ್ನ ಪ್ರಕಾರ ದಿನದಲ್ಲಿ ಒಂದು 1 ಅವರ್ 2 ಅವರ್ ಕೆಲಸ ಅಷ್ಟೇ. ಅದು ಬಿಟ್ಟರೆ ಮತ್ತೆ ಈಗ ಏನಾದರೂ ನಾಯಿಗಳು ಮುಂಗ್ಸುಗಳು ಏನಾದ್ರು ಬಂದರೆ ನೋಡ್ಕೋಬೋದು ಅಂತ ಕಾವಲಿ ಇರ್ಬೋದು ಅಷ್ಟೇ. ಕೆಲಸ ಮಾಡೋದೇನಷ್ಟೋ ಬಹುಶಃ 2 ಅವರು. ಬೆಳಗ್ಗೆ ಒಂದು ಸಾರಿ ಕ್ಲೀನ್ ಮಾಡ್ಕೋತಾರೆ, ಮತ್ತು ಸ್ವಚ್ಛತೆ ಕೆಲಸ ಒಂದು ಹಾಫ್ ಆನ್ ಅವರ್ 1 ಅವರ್ ಇರ್ತದೆ. ಆಮೇಲೆ ಕೊನೆಯಲ್ಲಿ ಫೀಡ್ಗೆ ಒಂದು ಬೈಲಲ್ಲಿ ರಾಗಿ ಎಲ್ಲ ಇದ್ರೆ ಬೈಲ್ಗೆ ಹಾಕ್ತಾರೆ. ಸೊ ಹಾಗಾಗಿ ನನ್ನ ಪ್ರಕಾರ 1ರಿಂದ 2 ಅವರ್ ಕೆಲಸಕ್ಕೆ ಮುಗಿದೋಗುತ್ತೆ ಪ್ರತಿದಿನ. ಮತ್ತು ಫೀಡ್ ಹಾಕ್ಬೇಕಾದ್ರೆ ದಿನಕ್ಕೆ 1 ಟೈಮ್ ಮಾತ್ರ ನಾವು ಇದ್ರ ಫೀಡನ್ನು ಕೊಡ್ತಿದ್ದೀವಿ. ಸೊ ಹಾಗಾಗಿ ಅದರಲ್ಲಿ ಒಂದು ಅರ್ಧ ಕೆಲಸ ಇರ್ತದೆ. ಇದು ಒಬ್ಬರು ನೋಡ್ಕೊಳ್ಳಿಕ್ಕೆ ಸಾಕಾಗತ್ತೆ ಸರ್, ಈಗೇನು ಜನ ಏನು ಜಾಸ್ತಿ ಬೇಕಾಗಿಲ್ಲ, ಲೇಬರ್ ಏನು ಜಾಸ್ತಿ ಬೇಕಾಗಿಲ್ಲ ಅದರಲ್ಲಿ.
Okay, right sir, thank you.
So ಇವೆಲ್ಲವನ್ನು ಆ್ಯಕ್ಟಿವ್ ಆಗಿ ಅವತ್ತಿಂದ ಇವತ್ತವರೆಗೂ ಮಾಡ್ಕೊಂಡ್ ಬಂದಿರೋದು. ಬಟ್ ಇಲ್ಲಿ ಬಂದು ಮತ್ತೆ ನಾನೇನಾದರೂ ಫ್ರೀ ಆದರೆ ಮೈಂಡ್ ಆ ಕಡೆ ಈ ಕಡೆ ಹೋಗ್ತಾ ಇರ್ತದೆ. ಇಲ್ಲಿದ್ದೆಲ್ಲ ಇದಕ್ಕಿಂತ ಅಟ್ಲೀಸ್ಟ್ ಈಗ ಇದೊಂದು ಇದು ಕೃಷಿ. ಬಟ್ ಇದರಲ್ಲಿ ಏನಂತ ಇರುವಂಥ ಜ್ಞಾನವನ್ನು ಟೆಕ್ನಾಲಜಿಯನ್ನು ಬಳಸ್ಕೊಂಡು ಮತ್ತು ನಿಮ್ಮಂಥವರೆಲ್ಲ ಒಂದು ಸಹಕಾರ ತಗೊಂಡು ಏನೇನು ಬದಲಾವಣೆ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿದೆ.
ಕೃಷಿನಲ್ಲಿ
ಸೊ ಹಾಗಾಗಿ ನನಗೆ ಫ್ರೀ ಅಂದರೆ ಎರಡು, ಒಂದು ನನಗೆ ಟೈಮ್ ಕಳಿಬೇಕು, ನಾನು ಆ್ಯಕ್ಟಿವ್ ಆಗಿರಬೇಕು, ನನ್ನ ಬಾಡಿ ಕೂಡ. ನಾನು ಇವತ್ತು ಕೂಡ ಅವರ ಲೇಬರ್ ಜೊತೆ ಕೆಲಸ ಮಾಡ್ತೀನಿ.
ನನ್ನ ಹೋಗ್ಬಿಟ್ಟು ಪಾರ್ಕಲ್ಲಿ ಹೋಗ್ಬಿಟ್ಟು ಬೆವರು ಹರಿಸ್ಬಿಟ್ಟು ಎಸ್
ಫಿಸಿಕಲ್ ಎಕ್ಸರ್ಸೈಸ್ ಮಾಡೋದಕ್ಕಿಂತ ಕೃಷಿ ಭೂಮಿನಲ್ಲಿ ಏನಾದ್ರೂ ಬೆವರು ಸುರಿಸಿ ಎಕ್ಸರ್ಸೈಸ್ ಮಾಡಿದ್ರೆ ಇಲ್ಲಿ ಕೆಲಸ ಆದಂಗೂ ಆಗ್ತದೆ, ನಿಮ್ಗೊಂದು ಖುಷಿನೂ ಸಿಗ್ತದೆ.
ಎಸ್ ಇದಾಗತ್ತೆ, ನನಗೆ ಅದೊಂದು ಮನಃಶಾಂತಿ ಸಿಗುತ್ತೆ, ಮತ್ತೆ ಗಳಿಕೆನಾಗತ್ತೆ, ಸಂಪಾದನೆ ಆಗತ್ತೆ.
ಹಾ ಹಾ ಖಂಡಿತ ಸರ್, ಖಂಡಿತ.
ಈಗ ನಾನು ಸಂಪಾದನೆಗೆ ಅಂತ ಇಳ್ಕೊಂಡಿಲ್ಲ, ಏನಾದ್ರು ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇಟ್ಕೊಂಡಿದ್ದೀನಿ. ಬಟ್ ನನಗೆ ಇದೆಲ್ಲ ಆಗುತ್ತೆ. ಆಮೇಲೆ ಒಂದಷ್ಟು ಜನ ಲೇಬರ್ ಇದ್ದಾರೆ, ಅವ್ರಿಗೊಂದು ಜೀವನ ನಡೀತದೆ.
ಹ್ಮ್
ಸೊ ಹಾಗಾಗಿ ನನಗೆ ಒಂದು ತೃಪ್ತಿ ಕೊಟ್ಟಿರುವಂಥದ್ದು ಇಲ್ಲಿ
ಖಂಡಿತ ಸರ್. ಎಷ್ಟೋ ಜನ ರಿಟೈರ್ಡ್ ಅವರು ಬೇರೆ ಬೇರೆ ತರದಲ್ಲಿ ಥಿಂಕ್ ಮಾಡ್ತಾರೆ. ಕೆಲವರು ಕೃಷಿ ಕಡೆ ಬರ್ತಾರೆ, ಕೆಲವರು ಅಯ್ಯೋ ಇದುವರೆಗೂ ಸಾಕಷ್ಟು ಮಾಡಿದ್ ಸಾಕು, ಇನ್ನೆಲ್ಲಾದ್ರೂ ಒಂದ್ ಕಡೆ ಹೋಗ್ಬಿಟ್ಟು ಯಾವ್ದಾದ್ರು ಅಪಾರ್ಟ್ಮೆಂಟ್ಸ್ ಅಲ್ಲೋ ಅಥವಾ ಇನ್ನೊಂದು ಮತ್ತೊಂದ್ ಕಡೆ ಸೆಟ್ಲ್ ಆಗಿ ಎಂಜಾಯ್ ಮಾಡ್ಕೊಂಡಿರೋಣ ಅಂತಾನು ಒಬ್ಬೊಬ್ರದ್ದು ಒಂದೊಂದು ಥಿಂಕಿಂಗ್ ಇರ್ತದೆ.
ಮಾಡಿದ್ದು ಸಾಕು
ಬಟ್ ನೀವು ವಿಭಿನ್ನವಾಗಿ ನಾನು ಹಳ್ಳಿ ಕಡೆ ಹೋಗಿ ಹಳ್ಳಿನಲ್ಲಿ ಕೃಷಿಯಲ್ಲಿ ಇನ್ನು ಉಳಿದಂತ ಲೈಫನ್ನ ಕಳಿಬೇಕು ಅಂತ ಅಂದ್ಬಿಟ್ಟು ಬಂದಿದ್ರಿ.
ಸಮಯವನ್ನು.
ತುಂಬಾ ಸಂತೋಷ ಸರ್ ನೀವು ಬಂದಿರೋದಕ್ಕೆ.
Thank you.
ಆಮೇಲೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದು ಈ ನಿಮ್ದು ಏನ್ ಜಮೀನು ಎಲ್ಲ ಇತ್ತ ಸರ್ ಮುಂಚೆಯಿಂದ?
ಹಾಂ, ಇದು ಡಿವೈಡ್ ಮಾಡ್ಕೊಂಡು ಬಂದಿರೋದು, ಅಂದರೆ ವಿಭಾಗದಿಂದ ಬಂದಿರೋಂಥ ಜಮೀನು ಇದು.
ಹ್ಮ್ ಹ್ಮ್. ಈ ಜಮೀನಲ್ಲಿ ಯಾರು ಮಾಡ್ತಾ ಇದ್ರು ನೀವು ಡ್ಯೂಟಿನಲ್ಲಿ ಇದ್ದಾಗ?
ಅದು ಮೊದಲು ಎಲ್ಲ ಜೊತೆಯಲ್ಲಿ ಜಾಯಿಂಟ್ ಫ್ಯಾಮಿಲಿ ಇತ್ತು, ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಿದ್ರು. ಸುಮಾರಾಗಲೇ ಒಂದು 10-12 ವರ್ಷದ ಹಿಂದೆ ಡಿವೈಡ್ ಆಯಿತು. ಆಮೇಲೆ ನಮ್ಮ ಜೊತೆ ಅವಾಗ್ಲಿಂದ ಒಬ್ಬ ಹುಡುಗ ಇದ್ದ, ಜನಾರ್ದನ್ ಅಂತ, ಈಗ ನಿಮ್ಮ ಜೊತೆ ಮಾತಾಡಿದ ನಾನು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಇದಾದ್ಮೇಲೆ ಡಿವೈಡ್ ಆದಮೇಲೆ ನಂದೆಲ್ಲವನ್ನೂ ಅವನೇ ನೋಡ್ಕೊತಿದ್ದ. ಸೊ ಆ ನಂತರ ನಾನೇನು ಮಾಡಿದೆ, ಬಂದು ಇಲ್ಲಿ ನೋಡಿದೆ. ಆ್ಯಕ್ಚುಲಿ ನನಗೂ ಕೂಡ ಒಂದು ಮನಸ್ಸಿದ್ದಿತ್ತು, ಒಂದು ಇಲ್ಲೊಂದು ಸ್ಕೂಲ್ ಓಪನ್ ಮಾಡಿ ಒಂದು 5% ಯಾಕಂದರೆ ಎಲ್ಲ ಕಡೆ ಲಿಂಕ್ ಇದೆ, 5% ಪೂರ್ತ ಪೂರ್ವ ಬಡವ ಮಕ್ಕಳಿದಾರಲ್ಲ ಅವರನ್ನು, ಅಥವಾ ಸಿಂಗಲ್ ಪೇರೆಂಟ್ ಇರೋರನ್ನ, ಅಥವಾ ಬೀದಿ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕು ಅಂತ ಮನಸ್ಸಲ್ಲಿತ್ತು.
ಹ್ಮ್ ಟೀಚರ್ ಆಗಿರೋದ್ರಿಂದ. ಹ್ಮ್
ಸೊ ಹಾಗಾಗಿ ಸರಿಯಾದಂಥ ಸಮಸ್ಯೆಗಳಲ್ಲಿ ಅದನ್ನ ಆಗಲಿಲ್ಲ. ಒಂದು ಟ್ರಸ್ಟು ಕೂಡ ಮಾಡಿದೆ ನಾನು.
ಹ್ಮ್ ಹ್ಮ್ ಹ್ಮ್.
ಸದ್ಯಕ್ಕೆ ನೋಡಿದ್ರೆ ಅದು ಒಂಚೂರು ಅದು ದಾರಿ ಸಮಸ್ಯೆಯಿಂದ ಒಂದು ಸ್ವಲ್ಪ ಹಾಗೆ ಪೆಂಡಿಂಗ್ ನಿಂತ್ಕೊಂಡಿದೆ.
ಸೊ ಅದನ್ನು ಬಿಟ್ಟು ಈಗ ಅದೇ ಕೃಷಿ ಕಡೆನೆ ಬರಬೇಕು ಅಂತ ನೋಡಿರಿ, ರಿಟೈರ್ಡ್ ಟೈಪ್.
ಎಸ್, ಇದು ನೋಡಿದಾಗ ನಮ್ಗನ್ಸುತ್ತೆ ಇವತ್ತು ನಮ್ಮ ಶಿಕ್ಷಣ ಯಾವ ಮಟ್ಟಕ್ಕೆ ಹೋಗಿದೆ. ಒಂದು ಮಗು ಸೂಸೈಡ್ ಮಾಡ್ಕೋತವೆ, ಮಕ್ಕಳು ಕಡಿಮೆ ಅಂಕಗಳು ಬಂದು ಸೂಸೈಡ್ ಮಾಡ್ಕೋತವೆ ಅಂತ ಅನ್ನೋದಾದ್ರೆ, ಸೊ ನಾವ್ ಎಲ್ಲಿದ್ವಿ ಅಂತ ಶಿಕ್ಷಣ ಕೊಡ್ತಾ ಇದ್ದೀವಿ, ನಾವೇನು ಬದಲಾವಣೆ ಮಾಡ್ಕೋಬೇಕು, ಇದ್ರ ಬಗ್ಗೆ ಚಿಹ್ನೆ ಎಷ್ಟು ಜನ ಮಾಡ್ತಾರೆ ಗೊತ್ತಿಲ್ಲ.
ಹೌದು,
ಸೊ ಈ ವಿಚಾರದಲ್ಲಿ ನಾವು ಸಾಕಷ್ಟು ನೊಂದೂ ಇದ್ದೀವಿ.
ಕರೆಕ್ಟ್. ಅಲ್ಲ, ಹಳೆ ಕಾಲದ ಎಜುಕೇಶನ್ ಪದ್ಧತಿ ಈಗಿಲ್ಲ ಸರ್. ಈಗ ಯಾರನ್ನ ಮಾತಾಡ್ಸಕ್ಕೆ ಆಗಲ್ಲ ಸ್ಟೂಡೆಂಟ್ಸ್ಗಳನ್ನ. ಕರೆಕ್ಟಾ ಸರ್?
ಗುರುಕುಲ ಪದ್ಧತಿ ಅಷ್ಟು ಚೆನ್ನಾಗಿತ್ತು, ಬರೀ ಅಕ್ಷರಗಳಷ್ಟೇ ಕಲಿತಾ ಇರ್ಲಿಲ್ಲ, ಎಲ್ಲವನ್ನ ಕಲ್ತ್ಕೊಂಡ್ ಬರ್ತಾ ಇದ್ರು.
ಹಾ ಹಾ. ಈಗ ಯಾವ ಪದ್ಧತಿ ಇರೋ ಸರ್? ಅದು ಗುರುಕುಲ ಪದ್ಧತಿ. ಇದು ಈಗ
ಗುರುಕುಲ ಪದ್ಧತಿ ಇದು ಇಂಗ್ಲಿಷ್ ಇರೋ ಬ್ರಿಟಿಷ್ ಪದ್ಧತಿ ಅವ್ರಿಗೆ ನಮ್ಗೆ ಬಿಟ್ಟೋಗಿತ್ತಿದ್ದು, ಅವ್ರ ಶಾಲೆಗಳನ್ನು ಮಾಡಿ ಬಿಟ್ಟೋಗಿತ್ತು.
ಇದು ಬ್ರಿಟಿಷ್ ಪದ್ಧತಿ. ಹ್ಮ್
ಮೊದಲು ಒಂದು ಆಯೋಗ ಕೂಡ ಇರಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಎಷ್ಟೋ ಸರಿ ಆಗಿ ಈಗ ಕೊನೆಯಲ್ಲಿ ಒಂದು ಹಂತಕ್ಕೆ ಬಂದಿದೆ, ಆಗಿದೆ. ನಿನ್ನೆ ಯಾರೋ ಒಂದು ಮೀಡಿಯಾದಲ್ಲಿ ಕೂಡ ಹೇಳ್ತಾ ಇದ್ರು, ಯಾವ ಮಿನಿಸ್ಟ್ರಿ ತಗೋತಾರೆ, ಎಲ್ಲರದ್ದು ಸ್ಕೂಲ್ ಇದೆ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಸತ್ಯ.
ಈಗ ಫ್ರೀ ಎಜುಕೇಶನ್ ಎಲ್ಲಿ ಕೊಡ್ತಾರೆ, ಎಲ್ಲ ಕಮರ್ಷಿಯಲ್ ಮೈಂಡ್.
ಎಲ್ಲಿ ಕೊಡ್ತಾರೆ?
ಒಂದ್ಸರಿ ಸ್ಕೂಲ್ ಇಂಗ್ಲೀಷ್ ಮೀಡಿಯಂ ಒಂದು ಮಾಡ್ಕೊಳ್ಳಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ, ಅದಕ್ಕೆ ಯಾಂಡ್ ಕೊಟ್ಟಿಲ್ಲ.
ಹಾ ಅದೇ ಟೀಚರ್ಸ್ಗಳಿಲ್ಲ.
ನೋಡಿ ಎಲ್ಲಿ ಲೋಪ ಆಗ್ತಾ ಇದೆ ಅಂತ.
ಹಾ
ಈಗ ಯಾವಾಗ ಹ್ಯಾಂಡ್ ಕೊಟ್ಟಿಲ್ವೋ, ಈಗ ಇರುವಂತಹ SLC TCH ಏನಿದ್ರೆ ಅವ್ರನ್ನ ಟ್ರೈನ್ ಅಪ್ ಮಾಡಿಬಿಟ್ಟು ಕಳಿಸ್ಕೊಡ್ತಾರೆ.
ಹಾ ಹ್ಮ್
ಅವ್ರಿಗೆ ಟೋಟಲಿ ಕಂಟ್ರೋಲ್ ಬರ್ತಾ ಇಲ್ಲ, ಇರ್ತಾ ಇಲ್ಲ.
ಹ್ಮ್
ಅವಾಗ ಏನಾಗುತ್ತೆ, ಒಂದು ವರ್ಷ 100 3 ವರ್ಷ ಮಕ್ಕಳಿಗೆ ಏನಂದ್ರೆ, ಎಸ್ಪೆಷಲಿ ಸಣ್ಣ ಮಕ್ಕಳನ್ನ, ನನ್ನ ಮಕ್ಕಳು ಯೂನಿಫಾರ್ಮ್ ಹಾಕೊಂಡಿರ್ಬೇಕು, ಶೂ ಬೆಲ್ಟ್ ಹಾಕೊಂಡಿರ್ಬೇಕು, ನೀಟಾಗಿರ್ಬೇಕು, ವ್ಯಾನಲ್ಲಿ ಹೋಗ್ಬೇಕು ಅಂತ ಉಂಟು. ಅದೇ ಪೇರೆಂಟ್ಸ್ ಅದನ್ನ ಇಷ್ಟಪಡ್ತಾರೆ, ಯಾಕೋ ಅಂತ ಗೊತ್ತಿಲ್ಲ.
ಹ್ಮ್
ಬಟ್ ಅದನ್ನ ಮಾಡ್ಕೊಂಡು ಅವ್ರು ಹೋಗ್ತಾರೆ. ಸೊ ಅದರಿಂದ ಬಟ್ ಒಳ್ಳೆ ಟೀಚರ್ಸ್ ಇದ್ದಾರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ, ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ
ಹ್ಮ್. ಅಲ್ಲ, ಇದಾರೆ. ಕರೆಕ್ಟಾಗಿ ಗೈಡೆನ್ಸ್ ಕೊಟ್ಟು ಮಾಡಿದ್ರೆ ಪ್ರೈವೇಟ್ ಸ್ಕೂಲ್ಗಳು ಯಾವ ಲೆಕ್ಕಕ್ಕೂ ಇಲ್ಲ ಸರ್.
ಸರ್. ಪ್ರೈವೇಟ್ ಸ್ಕೂಲ್ಗೆ ಹೋಗೋರು ಯಾರು ಇಲ್ಲಿ ಕೆಲಸ ಸಿಗದಿದ್ದವ್ರು ಅಲ್ಲಿಗೆ ಹೋಗ್ತಾರೆ.
ಅಲ್ಲಿಗೆ, ಹೌದು ಹೌದು.
ಆಮೇಲೆ ಎಷ್ಟೋ ಸಾರಿ ರೆಕಾರ್ಡ್ಸ್ ಬೇರೆ ಇರ್ತದೆ.
ಹ್ಮ್ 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 ಹ್ಮ್.
ನಾನು ಓಪನ್ ಆಗಿ ಹೇಳ್ತೀನಿ, ನನಗೆ ಗೊತ್ತಿದೆ, ರೆಕಾರ್ಡ್ಸ್ ಬೇರೆದಿರ್ತದೆ, ಅದೇ ಕೆಲಸ ಮಾಡೋರು ಬೇರೆ ಇರ್ತಾರೆ.
ಬೇರೆ ಇರ್ತಾರೆ. ಹಾ,
PUCನ ಏನೋ ಮಾಡ್ಕೊಂಡಿರ್ತಾರೆ, ಅವ್ರದ್ದು ಟ್ರೈನಿಂಗ್ ಆಗಿರಲ್ಲ, ಡಿಗ್ರಿ ಏನೋ ಮಾಡ್ಕೊಂಡಿರ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್
ಆಮೇಲೆ ಏನು ಮಾಡ್ತಾರೆ, ಏನು ಇಂಥದ್ದು ಕಲ್ಸ್ಕೊಡಿ ಅಂತ ಮನೆಗೆ ಹೋಮ್ವರ್ಕ್ ಕೊಟ್ಕೊಡ್ತಾರೆ. ನಮ್ಮ ಹಂಗಲ್ಲ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಾನಂತೂ ಕ್ವಾಲಿಟಿ ಎಜುಕೇಷನ್ ಸಂಬಂಧಪಟ್ಟಿಗೆ ನಾನು ಬಿಟ್ಟೇ ಇಲ್ಲ. ನಾನು ಬರೋವರೆಗೂ ನಮ್ದು ಹೇಗಿತ್ತು ಅಂದರೆ, ಲಾಸ್ಟ್ ವರ್ಕಿಂಗ್ ಡೇ ಕೂಡ ನನಗೆ ದೊಡ್ಡದಾಗಿ ಗ್ರ್ಯಾಂಡಾಗಿ, ಬಹುಶಃ ಯಾರೂ ಮಾಡಿಲ್ಲ ಈ ಕಡೆ ಇತಿಹಾಸದಿಂದ ಯಾರೂ ಮಾಡಿಲ್ಲ, ಅಷ್ಟೊಂದು ದೊಡ್ಡದಾಗಿ ಸನ್ಮಾನ ಮಾಡಿ ಕಳಿಸ್ಕೊಟ್ರು.
ಹ್ಮ್ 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 ಹ್ಮ್. ನಿಮ್ಮ ರಿಟೈರ್ಡ್ ಡೇ ದಿನ.
ಅವತ್ತು
ಹ್ಮ್
ಕೂಡ 8 ಗಂಟೆ ಸ್ಕೂಲು, ಬೆಳಗ್ಗೆ 7:30ಗಿದ್ದೆ ನಾನು.
ಹ್ಮ್ ಹ್ಮ್.
ಹೇಳಿದೆ. ಆಮೇಲೆ ಎಲ್ಲ ಅಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿದ್ರು, ಫಂಕ್ಷನ್ ಮಾಡಿಬಿಟ್ಟು.
ಅಲ್ಲ, ಅವತ್ತಿಂದ ನೀವು ಇವತ್ತಿನ ಆನೆಸ್ಟ್ ಆಗಿರೋದ್ರಿಂದಾನೇ ಇವತ್ತು ನಿಮ್ಮನ್ನ ಎಲ್ರೂನು ಬೆಲೆ ಕೊಟ್ಟು ಮಾತಾಡಿಸ್ತಾರೆ.
ಅದರಲ್ಲೂ ಮ್ಯಾಥ್ಸು ಸೈನ್ಸ್ ಹ್ಯಾಂಡಲ್ ಮಾಡ್ತಾ ಇದ್ದೆ, ಬಿಡ್ತಾ ಇರಲಿಲ್ಲ.
ಎಲ್ಲ ಒಂದ್ ಕಡೆ ಹೆಸರು ಕೇಳಿಸ್ಕೊಂಡ್ರೆ. ಹ್ಮ್
ಆಮೇಲೆ ನನ್ನ ದಣಸೋ ವಿಚಾರದಲ್ಲಿ ಯಾವತ್ತೂ ಕೂಡ ನಾನು ಹಿಂದೆ ಮುಂದೆ ನೋಡಿರ್ಲಿಲ್ಲ. ಅದಕ್ಕೆ ನನ್ನ ಮಕ್ಕಳು ಚೆನ್ನಾಗಿ ಕಲ್ತ್ಕೊಂಡು ಹೋಗ್ತಾ ಇದ್ರು.
ಹ್ಮ್ ಹ್ಮ್
ಸುತ್ತಮುತ್ತ ಫೀಡಿಂಗ್ ಶಾಲೆಗಳೆಲ್ಲ ನಮ್ದೊಂದು ಹೆಸರಿದೆ. ಈ ಶಾಲೆ ಮಕ್ಕಳು ಅಂದ್ರೆ ಏ ಅವ್ರ ಮೊದಲು ಕರ್ಕೊಂಡು ಅಡ್ಮಿಷನ್ ಕೊಡಿ ಅಂತ.
ಹ್ಮ್.
ಲೀಡರ್ಶಿಪ್ ಇದೆ, ಕ್ವಾಲಿಟಿ ಎಜುಕೇಷನ್ ಇದೆ.